ಮನೆ ಬಂದಂತೆ ಹೋರಾಟಕ್ಕೆ ಬಂದಿರತಕ್ಕಂಥ ಜಲಾಗ್ರಹ ಸಮಾವೇಶಕ್ಕೆ ಜಿಲ್ಲಾ ಮಟ್ಟದ ಜಲಾಗ್ರಹ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಶಾಶ್ವತವಾದಂತಹ ಶುದ್ಧ ನೀರಿಗಾಗಿ ಆಯೋಜಿಸಿರುವಂತಹ ಜಲಾಗ್ರಹ ಸಮಾವೇಶ. ಅವರೊಂದಿಗೆ ಬಂಧುಗಳೇ, ನಾಯಕರು ಸ್ವಲ್ಪ ಸೈಡ್ ಬಂದ್ರೆ ಮತ್ತೆ ತಮ್ಮ ಹಾಡಿದೆ. ಹಾಗಾಗಿ ಈಗ ಗಣ್ಯರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಮತ್ತು ಅತ್ಯಂತ ಗೌರವದಿಂದ ನಾವು ವೇದಿಕೆಗೆ ಬರಮಾಡಿಕೊಳ್ಳೋಣ. ಬೆಂಗಳೂರು ಶ್ರೀಯುತ ಸಿಎಂಆರ್ ಶ್ರೀನಾಥ್ ರವರು, ಕೋಲಾರ ವಿಧಾನಸಭಾ ಕ್ಷೇತ್ರದ
ಶೂನ್ಯ ಆಗ್ತೀರಿ, ನಮ್ಮ ಬದುಕು ಅತಂತ್ರಕ್ಕೆ ಹೋಗ್ತದೆ ಅನ್ನೋದನ್ನ ಬಹಳ ಗಂಭೀರವಾಗಿ ಯೋಚನೆ ಮಾಡ್ತಕ್ಕಂಥ ಒಂದು ವಿಷಯ. ಹಾಗಾಗಿ ಏನು ಇವತ್ತು ರಿಯಲ್ ಎಸ್ಟೇಟ್ ಮತ್ತೆ ತೋಟಗಾರಿಕೆ ಬೆಳೆಗಳು ಎರಡು ಒಟ್ಟೊಟ್ಟಿಗೆ ನಮ್ಗೆ ತೊಂದರೆ ಆಗ್ತಾ ಇದೆ. ಮುಂದಿನ ಹೀಗೆ ಮುಂದುವರೆದ ನಮ್ಮ ಯುವಕರು ಒಳ್ಳೆ ಉದ್ಯೋಗ ಸಿಗದೆ, ಕೃಷಿ ಮಾಡಲಿಕ್ಕೆ ಭೂಮಿ ಫಲವತ್ತತೆ ಇಲ್ಲದೆ ನೀರಿನ ಹಾಳಾಗುವ ಸಂದರ್ಭದಲ್ಲಿ ರೈತರು, ನಮ್ಮ ಯುವಕರು ಮಿತ್ರರು ಹೇಳಿ ಬಯಸ್ತೇನೆ, ನನ್ನ ರೈತ ಮಿತ್ರರಿದ್ದೀರಿ, ಯುವ ಮಿತ್ರರಿದ್ದೀರಿ, ಜಾಗರೂಕರಾಗಿರಿ. ನಮ್ಮ ಹೋರಾಟ, ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅನ್ನೋ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಜಾಗೃತರಾಗಿ ಈ ಒಂದು ಹೋರಾಟಕ್ಕೆ ಬೆರೀಬೇಕು. ಜೊತೆಯಾಗಿ ವೈಯಕ್ತಿಕವಾಗಿ ಮುಂದಿನ ದಿನಗಳಲ್ಲಿ ವೈಯಕ್ತಿಕವಾಗಿ ನಾನು ಮತ್ತೆ ಜೆಡಿಎಸ್ ಪಕ್ಷ ಜೊತೆಯಾಗಿ ಇಂಥ ಹೋರಾಟದಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಘಟನೆ ಶಕ್ತಿಯಾಗಿ ನೀವೆಲ್ಲ ಜೊತೆ ಇರ್ತೀರಿ ಅಂತ ಹೇಳ್ತಾ, ಮುಂದೆ ಯಾವುದೇ ತೀರ್ಮಾನ, ಜನಾಗ್ರಹ ಆದೇಶ ಯಾವುದೇ ತೀರ್ಮಾನ ತಗೊಳ್ಳಿ, ಅದು ರಸ್ತೆ ಚಳವಳಿ ಆಗಿರ್ಬೋದು ಅಥವಾ ವಿಧಾನಸೌಧ ಚಲೋ ಅಂತದಾಗಿರ್ಬೋದು ಅಥವಾ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತಕ್ಕಂಥದ್ದು ಯಾವುದೇ ಉಗ್ರ ಹೋರಾಟ ತೀರ್ಮಾನ ತಗೊಂಡು ಕೂಡ ಜೊತೆಯಾಗಿ ನಾವೆಲ್ಲ ಇರಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ವೈಯಕ್ತಿಕವಾಗಿ ಮತ್ತೆ ನನ್ನ ಪಕ್ಷದ ವತಿಯಿಂದ ಈ ಒಂದು ಹೋರಾಟಕ್ಕೆ ಬೆಂಬಲ ಇರ್ತದೆ ಅಂತ ಹೇಳಿ ನಾನು ಹೇಳಿ ಬಯಸ್ತೇನೆ. ಈ ಒಂದು ಶುಭ ಸಮಾರಂಭದಲ್ಲಿ ಎಲ್ಲರೂ ಕೂಡ ಬಂದು ಭಾಗವಹಿಸೋದಕ್ಕೆ ಮತ್ತೆ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸಮಿತಿಗೆ ನಾನು ಧನ್ಯವಾದ ತಿಳಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಜನಾಗ್ರಹ.